Kalburgi ನಗರದಲ್ಲಿ ಹೆಚ್ಚಾಗುತ್ತಿರುವ ಅನ್ಯ ಕೋಮಿನ ಯುವಕರ ನೈತಿಕ ಪೊಲೀಸ್ಗಿರಿ ಹಾಗೂ ನೈತಿಕ ಪೊಲೀಸ್ಗಿರಿ ಮಾಡಿರುವವರ ಮೇಲೆ ರೌಡಿ ಶೀಟ್ ಪ್ರಕರಣ ದಾಖಲಿಸುವ ಕುರಿತು ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಘಟಕ kalburgi ವತಿಯಿಂದ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು.
ನೈತಿಕ ಪೊಲೀಸ್ಗಿರಿ ಮಾಡುತ್ತಿರುವ ರೌಡಿಗಳಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
भारत माता की जय, जय श्री राम, जय जय श्री राम, जय श्री राम, जय जय श्री राम।
ಪ್ರಕರಣ ಆಗ್ಯಾವ ಸರ್. ಏನೋ ನೈತಿಕ ಪೊಲೀಸ್ಗಿರಿ ಮಾಡೋಂಥವ್ರು ಏನು ಇವತ್ತಿನ ದಿವಸ ಅನ್ಯ ಕೋಮಿನ ಏನೋ ಹುಡುಗಿ ತೊಗೊಂಡ್ರಂತ ಹಿಡಿಯೋದು, ಅಂತ ಯುವಕರು ಹೊಡೆಯೋದು, ಮೊಬೈಲ್ ಕಸ್ಕೊಂಬೋದು, ಅವ್ರ ಹತ್ರ ಇದ್ದ ದುಡ್ಡು ಕಸ್ಕೊಂಬೋದು, ಚೈನ್ ಕಸ್ಕೊಂಬೋದು, ಇಂಥವೆಲ್ಲ ಪ್ರಕರಣ ಆಗಲೇ MB ನಗರ 2 ಆಗ್ಯಾವ ರೀ. ರೋಜಾದಾಗ ಒಂದಾಗ್ಯದ ರೀ. ಮೊನ್ನೆ ರೀಸೆಂಟ್ಲಿ ಯೂನಿವರ್ಸಿಟಿಯಾಗ ಒಂದಾಗ್ಯದ ಸರ್. ಏನು kalburgi ನಗರದಲ್ಲಿ ಸುಮಾರು 2 ತಿಂಗಳಲ್ಲಿ 4 ಪ್ರಕರಣ ದಾಖಲಾಗಿವೆ. ಯಾವುದಪ್ಪ ಅಂದ್ರೆ ನೈತಿಕ ಪೊಲೀಸ್ಗಿರಿ. ಏನು ಇವತ್ತಿನ ದಿವಸ ಅನ್ಯ ಕೋಮಿನ ಯುವಕರು ತಂಡ ಕಟ್ಕೊಂಡು ಇವತ್ತಿನ ದಿವಸ ಏನು ಹಿಂದೂ ಹುಡುಗರು ಅವರ ಹುಡುಗಿಯರನ್ನು ಕರ್ಕೊಂಡು ಹೋಗೋ ಸಮಯದಲ್ಲಿ ಡ್ರಾಪ್ ಕೊಡೋದ ಇದು ಆಗಿರ್ಬೋದು, ಅಥವಾ ಏನೋ ಒಂದು ತಂಗಿ ಭಾವನೆ ತಿಳ್ಕೊಂಡು ಡ್ರಾಪ್ ಕೊಡ್ಲಿಕ್ಕೆ ಹೋದಾಗ ಈ ಅನ್ಯ ಕೋಮಿನ ಗುಂಪು ಏನ್ ಮಾಡೋದಂದ್ರ ಆ ಹಿಂದೂ ಯುವಕರನ್ನ ಹೊಡೆಯೋದು ಅವ್ರು ಬಿಡೋದಲ್ಲ, ಅವ್ರ ಹತ್ರ ಇದ್ರೆ ಮೊಬೈಲ್ ಕಸ್ಕೊಂಬೋದು, ದುಡ್ಡು ಕಸ್ಕೊಂಬೋದು, ಕೊಳೆದ ಚೈನ್ ಕಸ್ಕೊಂಬಂತ ಕೆಲಸ ಮಾಡ್ಯಾರ. ಈಗಾಗಲೇ ಸುಮಾರು 4 ಪ್ರಕರಣಗಳು ದಾಖಲಾಗಿವೆ. ಒಂದು ರೋಜಾ ಪೊಲೀಸ್ ಠಾಣೆ, 2 MB Nagar, 1 university police ಠಾಣೆಯಲ್ಲಿ. ಅದೇ ಉದ್ದೇಶಪೂರ್ವಕ ಇವತ್ತಿನ ದಿವಸ ಏನಾಗ್ತದೆಪ್ಪ ಅಂದ್ರೆ ಟಾರ್ಗೆಟ್ ಮಾಡ್ಕೊಂಡು ಏನು ಇವತ್ತಿಂದು ಏನು ಅನ್ಯ ಕೋಮಿನ ಯುವಕರ ಗುಂಪದ, ಈ ಗುಂಪು ಏನ್ ಮಾಡಿದ್ರೆ ಬರೀ ಅವ್ರ ಕೆಲಸ ಇಷ್ಟೇ. ಅದ್ರ ಹಿಂದೆ ಯಾರು ಫಂಡಿಂಗ್ ಮಾಡ್ತಾರೋ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ತನಿಖೆ ಆಗ್ಬೇಕು ಸಂಪೂರ್ಣವಾಗಿ. ಈಗಾಗಲೇ ಮೊನ್ನೆ ಬುದ್ಧ ಮಂದಿರದಲ್ಲೂ ಕೂಡ ಪ್ರಕರಣ ಆಗಿದೆ. ಅಲ್ಲಿಯೂ ಕೂಡ ಒಬ್ಬ ಹಿಂದೂ ಯುವಕನಿಗೆ ಹೊಡೆದು ಅವನ ಹತ್ರ ಮೊಬೈಲ್ ಕಸ್ಕೊಂಡು ಹೋಗ್ಯಾರ. ಅಲ್ಲಿ ಇಬ್ಬರು ಜನ ಅರೆಸ್ಟ್ ಆಗ್ಯಾರ. ಅವರನ್ನ JC ಮಾಡಿದ್ರ ಅಂತ ಹೇಳ್ತಾರ. ಕರೆಯಾದ ಸುಳ್ಳು ಏನೋ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಮದು ಒಂದು ಬೇಡಿಕೆ ಇದೆ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ, ಏನು ಈ ಪ್ರಕರಣಗಳಲ್ಲಿ ಏನೋ ನೈತಿಕ ಪೊಲೀಸ್ಗಿರಿ ಮಾಡತಕ್ಕಂಥ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗ್ಯಾರ ಅಂತವರ ವಿರುದ್ಧ ರೌಡಿ ಶೀಟ್ ಪ್ರಕರಣ ದಾಖಲೆ ಮಾಡಬೇಕು. ಒಂದು ವೇಳೆ ಅವ್ರ ವಿರುದ್ಧ ರೌಡಿ ಪ್ರಕರಣ ದಾಖಲೆ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಕಮಿಷನರ್ ಆಫೀಸ್ ಕಡೆ ಧರಣಿ ಸತ್ಯಾಗ್ರಹ ಕುಂದಿರುವಂತ ಒಂದು ಹೋರಾಟ ಕೈಗೊಳ್ಳಬೇಕಾಗ್ತದೆ. ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಮಾನ್ಯ ಆಯುಕ್ತರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು.